ಸೊ ಈ ನೀವು ಶಿಕ್ಷೆ ಪ್ರಮಾಣ ಹೇಳಿದ್ರಿ, ಈಗ ಶಿಕ್ಷೆ ಕೆಲವರಿಗೆ ಶಿಕ್ಷೆ ಆಗಿದೆ ಅಂತೆಲ್ಲ.
ಶಿಕ್ಷೆ ಅಂದ್ರೆ ದಂಡ ಹಾಕುವಂಥದ್ದು, ಶಿಸ್ತು ಕ್ರಮಕ್ಕೆ ಬರೆಯೋದು.
ಅದೇ ದಂಡ ದಂಡ ಹಾಂ ಈ ಥರ ಆಗಿರೋ ಕಾರಣಕ್ಕೆ ಅಟ್ಲೀಸ್ಟ್ ಸ್ವಲ್ಪ ಆದರೂ ಜಾಗೃತಿ ಮೂಡಿದೆಯಾ? ಅಂದರೆ ಈ ಡಿಪಾರ್ಟ್ಮೆಂಟ್, ಸರ್ಕಾರಿ ಡಿಪಾರ್ಟ್ಮೆಂಟ್ಗಳಲ್ಲಿ ನಾವು ಫೈಲ್ ಮೇಂಟೈನ್ ಮಾಡಬೇಕು, ಮಾಹಿತಿ ಮೇಂಟೈನ್ ಮಾಡಬೇಕು ಅನ್ನೋದೊಂದಿದೆಯಾ?
ಮೂಡಿದೆ. ಮೂಡಿದೆ. ಯಾಕಂದರೆ ನಾವು ಬಂದಂಥ ಆರಂಭದ ದಿನಗಳಲ್ಲೂ, ನಾವು ವಿಚಾರಣೆಗಳನ್ನ ಆರಂಭ ಮಾಡಿದ ದಿನಗಳಲ್ಲೂ ಈಗೂ ನೋಡಿದ್ರೆ ಮಾಹಿತಿ ಕೊಡುವಂಥದ್ದು ಅಥವಾ ಸೂಕ್ತ ಹಿಂಬರಹ ಕೊಡುವಂಥದ್ದು, ಅಧಿಕಾರಿಗಳು ಫಸ್ಟು ಈ ವಿಚಾರಣೆಗೆ ಬರ್ತಾ ಇರಲಿಲ್ಲ. ಅವ್ರಿಗೆ ಬರೋಂಥ ಸಂಖ್ಯೆ ಜಾಸ್ತಿ ಆಗಿರೋದು. ಯಾಕೆಂದರೆ ನಾವು ಹೈಯರ್ ಅಥಾರಿಟೀಸಿಗೂ ಮೆನ್ಷನ್ ಬರಿತೀವಿ, ನೀವಂತೂ ಗೈರು ಹಾಜರಾಗಿದ್ದಾರೆ ಹಾಗೆ ಅಂತ ಹೇಳ್ಬಿಟ್ಟು. ಅದು ಒಂದಷ್ಟು ಆ ಇಲಾಖೆಗಳಲ್ಲಿ ಆದೇಶಗಳೇ ಆಗಿದೆ. ರೆವಿನ್ಯೂ, ಟೂರಿಸಮ್ಮು, ನಗರಾಭಿವೃದ್ಧಿ, ಅರ್ಬನ್ ಡೆವಲಪ್ಮೆಂಟ್, ಇದು ಕಾರ್ಮಿಕ ಇಲಾಖೆ, ಈ ಥರದಲ್ಲಿ ವಿಚಾರಣೆಗೆ ಹಾಜರಾಗಬೇಕು ಮತ್ತು ಮಾಹಿತಿಯನ್ನು ಸೂಕ್ತ ಅವಧಿನಲ್ಲಿ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಆದೇಶಗಳಾಗಿದೆ.
ಸೊ ನಮ್ಮಲ್ಲಿ ಇನ್ನೂ ಈ ಕಾಯ್ದೆ ಬಗ್ಗೆ ಆಗಿರ್ಬೋದು, ಇನ್ನಿತರ ಕಾಯ್ದೆಗಳ ಬಗ್ಗೆ ಅರಿವಿಲ್ಲದೆ ಇರುವಂಥ ಜನ ತುಂಬ ಜನ ಇದ್ದಾರೆ.
ತುಂಬ ಜನ ಇದ್ದಾರೆ.
ಸೊ ಒಂದು ಅತ್ಯಂತ ಪ್ರಬಲವಾದ ಅಸ್ತ್ರ ಆಗಬೇಕಾಗಿರೋದು ಇದು ಸಾರ್ವಜನಿಕರಿಗೆ ಮಾಹಿತಿ ದೃಷ್ಟಿಯಿಂದ. ಸೊ ಅದು ಇನ್ನೂ ಆಗಿಲ್ಲ. ಈ ನಿಟ್ಟಿನಲ್ಲಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಆಯೋಗದಿಂದ ಏನೆಲ್ಲ ಮಾಡ್ತಾ ಇದ್ದೀರಿ? ಅಲ್ಲ,
ಆಯೋಗದಿಂದ ನಾವು ಅದೇ ಒಂದು ಜಿಲ್ಲಾಡಳಿತ ತಿಂಗಳಿಗೊಮ್ಮೆ ಭೇಟಿ ಮಾಡ್ತಾ ಇದ್ದೀವಿ.
ಅದು ಜನರವಳಿ.
ಆಮೇಲೆ ಅಲ್ಲಿ ಸಾರ್ವಜನಿಕ ಭೇಟಿ ಮಾಡಿ ಅವ್ರಿಗೆ ಏನೇನು ತೊಂದರೆ ಇದೆ, ಅವ್ರಿಗೆ ಏನು ಮಾಹಿತಿ ಕೊರತೆ ಇದೆ ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀವಿ. ಇದ್ರ ಬಗ್ಗೆ ನಾವು ಆಯೋಗ ಮಾಡೋದಕ್ಕಿಂತ ಜಾಸ್ತಿ ವಾರ್ತಾ ಇಲಾಖೆಯಿಂದಾಗಲಿ ಇಲ್ಲ DPR ಸಿಬ್ಬಂದಿ ಇಲಾಖೆಯಿಂದಾಗಲಿ ಹೆಚ್ಚು ಪ್ರಚಾರ ಮಾಡಬೇಕಾಗಿದೆ. ಕೆಲವೊಂದು ಕಡೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೂಡ ಮಾಡಬೇಕಾಗುತ್ತೆ. ಯಾಕಂದರೆ ತುಂಬ ಅರ್ಜಿಗಳು ಬರ್ತಿರೋದೇ RDPR ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ, ಈ ಲ್ಯಾಂಡ್ ರೆಕಾರ್ಡ್ಗೆ ಸಂಬಂಧಪಟ್ಟಂಗೆ ತಾಲೂಕು ಆಫೀಸಲ್ಲಿ ಪಟ್ಟಂಗೆ ಬರ್ತಾ ಇದೆ.
ಹಾಂ,
ಸೊ ಅಲ್ಲಿ ಕೊರತೆ ಯಾಕೆ ಆಗ್ತಿದೆ ಅಂತ ಹೇಳಿದ್ರೆ ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಮಾಹಿತಿ ಅವರು ಡಿಸ್ಪ್ಲೇ ಮಾಡ್ತಾ ಇಲ್ಲ ಸೆಕ್ಷನ್ 41AB ಪ್ರಕಾರ.
ಹೌದು
ಅದು ಮಾಡಿಬಿಟ್ಟಿದ್ರೆ 50% ಅದಕ್ಕಿಂತ ಜಾಸ್ತಿ ಮಾಹಿತಿ ಅರ್ಜಿಗಳೇನಿದೆ ಹೋಗ್ಬಿಡ್ತಿತ್ತು.
ಹೌದು
ಆಮೇಲೆ ತಾವು ಆವಾಗಲೇ ಒಂದು ವೀಕ್ನೆಸ್ ಇದು ರಿಫಾರ್ಮ್ಸ್ ಬಗ್ಗೆ ಕೇಳಿದ್ರು.
ಹಾಂ,
ರಿಫಾರ್ಮ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಎರಡು ಅಂದರೆ ಇಲ್ಲಿ ಇತ್ತೀಚೆಗೆ ಒಂದು ಬ್ಲ್ಯಾಕ್ ಲಿಸ್ಟಿಂಗ್ ಆಗ್ತಾ ಇದೆ, ಇನ್ನೊಂದು ಅರ್ಜಿಗಳನ್ನ ಸೀಮಿತಗೊಳಿಸ್ಬೇಕಂತ. ಎರಡೂ ಸಹ ಆ್ಯಕ್ಟಲ್ಲಿ ಇಲ್ಲ. ಬ್ಲ್ಯಾಕ್ ಲಿಸ್ಟ್ ಮಾಡಬೇಕಾಗಿರೋದು ಅಟ್ the same time ದುರ್ಬಳಕೆನೂ ಆಗ್ತಾ ಇದೆ. ಸೊ ಇದು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ಕೆಲವೊಂದು ಚೇಂಜಸ್ ಮಾಡಬೇಕಾಗುತ್ತೆ. ಬ್ಲ್ಯಾಕ್ ಲಿಸ್ಟಿಂಗ್ ಮಾಡೋದು ಸೊಲ್ಯೂಷನ್ ಅಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ ಬ್ಲ್ಯಾಕ್ ಲಿಸ್ಟ್ ಮಾಡಿ ನಿಮಗೆ ಮಾಹಿತಿ ಕೇಳೋ ಅವಕಾಶನೇ ವಂಚನೆ ಮಾಡಿದಾಗ it's a violation of fundamental right.
ಡಿನೈ ಮಾಡಿ. ಹಾಂ, ಹೌದು.
1976 ಅಲ್ಲಿ very landmark judgment, it's called basic feature of the constitution ಅಂತ ಹೇಳ್ತಾರೆ, Raj Narayan versus UP government, state of UP, Uttar Pradesh. ಅದರಲ್ಲಿ ಮಾಹಿತಿ is A fundamental right ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಮೂಲಭೂತ ಹಕ್ಕನ್ನ ವಾಪಸ್ ಪಡ್ಕೊಂಡಂಗೆ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರೆ. ಸೊ ಅದು ಬ್ಲ್ಯಾಕ್ ಲಿಸ್ಟ್ ಮಾಡೋದು ಸೊಲ್ಯೂಷನ್ ಅಲ್ಲ. ಅಟ್ the same time ನಾವು ದುರ್ಬಳಕೆಯನ್ನು ತಡಿಬೇಕಾಗ್ತದೆ. ದುರ್ಬಳಕೆನ ಹೆಂಗ್ ತಡಿಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗುತ್ತೆ.
ಮಾಹಿತಿಗಳನ್ನ ಆಯಾ ಡಿಪಾರ್ಟ್ಮೆಂಟ್ಗಳು ಡಿಸ್ಪ್ಲೇ ಮಾಡಿಬಿಟ್ರೆ ಅವರ ವೆಬ್ಸೈಟ್ಗಳಲ್ಲಿ.
ಕೊಟ್ಬಿಟ್ರೆ ಅಲ್ಲ, ದುರ್ಬಳಕೆ ಮಾಡೋರು ಮಾಡ್ತಾನೆ ಇರ್ತಾರೆ, ದುರ್ಬಳಕೆ ಮಾಡೋರು ಮಾಡ್ತಾನೆ ಇರ್ತಾರೆ. ಸೊ ನಾವು ಅದಕ್ಕೆ ನಾನು ಏನು ಅಂದ್ರೆ, ನಾನು I believe in Mahatma Gandhi. ಏನಂದ್ರೆ, be the change you want to see in the world ಅಂತ ಹೇಳಿ. ನೀವು ಬದಲಾವಣೆ ಏನ್ ಬಯಸ್ತೀರಿ ಜಗತ್ತಲ್ಲಿ ನಿಮ್ಮಿಂದ ಶುರು ಮಾಡ್ಕೊಳ್ಳಿ ಅಂತ.
ನಿಮ್ಮಿಂದನೇ ಶುರು ಆಗ್ಬೇಕು.
ಸೊ ಈ ಅರ್ಜಿದಾರರು ಶುರು ಮಾಡ್ಕೋಬೇಕು, ಅಧಿಕಾರಿಗಳು ಶುರು ಮಾಡ್ಕೋಬೇಕು. ನಾವು ನಾಳೆಯಿಂದ ಕೊಡ್ತೀವಿ ಮಾಹಿತಿ, ನಾಳೆಯಿಂದ ನಾವು ಸ್ಪಷ್ಟವಾಗಿ ಮಾಹಿತಿ ಕೇಳ್ತೀವಿ, ಸದ್ಬಳಕೆ ಮಾಡ್ಕೊಳ್ತೀವಿ ಆಕ್ಟ್ನ. ಅವರ ಮನಸ್ಸುಗಳಲ್ಲಿ ಬಂದ್ರೆ ಮಾತ್ರ ಇದು ಸಾಧ್ಯ. ಯಾವುದೇ ಆಕ್ಟ್ ತಗೊಂಬಂದು ಎಷ್ಟೇ ಮಾಡಿದ್ರು ಮಿಸ್ಯೂಸ್ ಮಾಡ್ಕೊಳ್ಳೋರು ಮಾಡ್ಕೊಳ್ತಾನೆ ಇರ್ತಾರೆ. ಅದಕ್ಕೆ ಸ್ಪಂದಿಸದೇ ಇದ್ರೆ ಅಧಿಕಾರಿಗಳ ಜನಗಳಿಗೆ ಮಾಹಿತಿ ಸಿಗೋದಿಲ್ಲ. ಸೊ ಹಿಂಗಾಗಿ ಇದು ನಮ್ಮಲ್ಲೇ ಬದಲಾವಣೆ, ಮೂಲಾಗ್ರಹ ಬದಲಾವಣೆ ಆದಾಗ ಮಾತ್ರ ಇದು ತರ್ಬೋದೇ ಹೊರತು ಆಮೇಲೆ ನೀವು ಫಂಡಮೆಂಟಲ್ ರೈಟ್ನ ನೀವು ವಾಪಸ್ ಕಿತ್ಕೊಳ್ಳೋಂಗೆ ಅಧಿಕಾರ ಯಾರಿಗೂ ಕೊಟ್ಟಿಲ್ಲ. ಸೊ ಇದು
ಸೊ ನಿಮ್ಮ ಈ RTI ಕಾಯ್ದೆಯಲ್ಲಿ ಸೊ ನೀವೇನು ಡಿಸ್ಟಿಕ್ ಪ್ಲೇಸ್ಗೆ ಹೋಗಿ ಈಗ ಮಾಡ್ತಾ ಇದ್ದೀರಿ, ಅದೇ ರೀತಿ ಸಾರ್ವಜನಿಕರಲ್ಲೂ ಹೋಗಿ ಅಹವಾಲು ಸ್ವೀಕಾರ ಮಾಡ್ಬೋದಾ? ಅದಕ್ಕೇನು ರಿಸ್ಟ್ರಿಕ್ಷನ್ ಇದೆ ಏನಿಲ್ಲ?
ಅಲ್ಲ, ಅವ್ರು ಬಂದರೆ ಸ್ವೀಕಾರ ಮಾಡ್ಬೋದು.
ತಗೊಂಡಿದ್ವಿ ನಾವು ಸುಮಾರು ಕಡೆ.
ತೊಗೊಂಡಿದ್ವಿ, ಹೋಗಿದ್ ಕಡೆ ತೊಗೊಂಡಿದ್ವಿ, ತಂದದನ್ನ ನಮ್ಮ ಕಾರ್ಯದರ್ಶಿಗಳ ಮೂಲಕ ಸಂಬಂಧ
ಹಾಂ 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 ಜನತಾ ದರ್ಶನ ಥರ ಮಾಡ್ಬೋದು.
ಜನತಾ ದರ್ಶನ ಮಾಡಲ್ಲ ನಾವು,
ಇಲ್ಲ ಇಲ್ಲ
ಹಾಂ ಹಾಂ
ಜನತಾ ದರ್ಶನ ಮಾಡಲ್ಲ. ಅರ್ಜಿಗಳು ಕೊಡ್ತಾರೆ, ಅವ್ರ ಸಮಸ್ಯೆ ಏನಿದೆ ಅಂತ ಹೇಳ್ತಾರೆ.
ಹಾಂ
ಸಾರ್ವಜನಿಕರ ಭೇಟಿ ಅಂತೇಳಿ ಹಾಕ್ಕೊಂಡು
ನಾವು ನಾನು ಒಂದು ಎಕ್ಸಾಂಪಲ್, ನಾವು ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ಮೊನ್ನೆ ಒಬ್ಬ ಹಿಂದಿನ ದಿವಸ ಒಂದು ಅರ್ಜಿದಾರ ಬಂದಿದ್ದಾನೆ. ಅವನಿಗೆ ಓದು ಬರಹ ಬಿಡಿ, ಕನ್ನಡ ಮಾತಾಡೋಕೆ ಬರ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅವನು ಚಿಕ್ಕಬಳ್ಳಾಪುರ ಬಾಗೇಪಲ್ಲಿ ಆಂಧ್ರ ಬಾರ್ಡರ್ ಬಂದವನು, ತೆಲುಗಲ್ಲೇ ಮಾತಾಡ್ತಿದ್ದ ಅವನು. ಅವ್ನಿಗೆ ಹೇಳಿದೆ, ನಾಳೆ ಬನ್ನಿ ನೀವು ಅಲ್ಲಿ, ನಾವು ಬರ್ತಾ ಇದ್ದೀವಿ, ಮಾಹಿತಿ ಕೊಡಿಸ್ತೀವಿ, ಹಾಗೆ ಪ್ರಯತ್ನ ಮಾಡಿ ಅಂತ. ಅಲ್ಲಿ ಬಂದಿದ್ರು ಅವರು, ಯಜಮಾನ್ರು ಒಬ್ಬರು ಏಜ್ ಪರ್ಸನ್, ಭಾಷೆನೇ ಬರೋದಿಲ್ಲ ಅವ್ರಿಗೆ, ಆಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅಲ್ಲಿ ಬಂದು ಅವ್ರಿಗೆ ಮಾಹಿತಿ ಕೊಟ್ಟರು, ಅವರು ಅಧಿಕಾರಿಗಳು ಹೇಳಿದ ತಕ್ಷಣ ಮಾಹಿತಿ ಕೊಟ್ಟರು. ಆ ಥರದ್ದು ಆಗುತ್ತೆ.
ಅದಾಯಿತು. ಚಿತ್ರದುರ್ಗಕ್ಕೆ ಹೋದಾಗ ಅಲ್ಲಿ ಅರ್ಜಿಗಳು ಕೊಟ್ಟರು, ಬಂದು ತಂದ್ಬಿಟ್ಟು ನಾವು ಸಂಬಂಧಪಟ್ಟ ಇಲಾಖೆಗೆ ಬರೆದು ಅವರಿಗೆ ಮಾಹಿತಿ ಹೋಗೋ ಥರ.
ಕೇಳ್ತೀವಿ ಅವ್ರ ಫೀಡ್ಬ್ಯಾಕ್. ಜನಗಳಿಂದ ನಮ್ಗೆ ಏನು ಫೀಡ್ಬ್ಯಾಕ್ ಸಿಗುತ್ತೆ ವೆರಿ ಇಂಪಾರ್ಟೆಂಟ್, ಯಾಕಂದ್ರೆ ನಮಗೆ ಡಿಸಿಷನ್ ಮೇಕಿಂಗ್ ಈಸಿ ಆಗ್ತದೆ.
ಹೌದು ಹೌದು.